ಇದು ಮೌಲ್ಯ ಬಂಡಿ ಆಟ. ಅಶೋಕ ಚಕ್ರದ 24 ಗೆರೆಗಳು ಸೂಚಿಸುವ ಮೌಲ್ಯಗಳನ್ನು ತಿಳಿಸುವ ಆಟ.
ನಾನು ಅಶೋಕ ಚಕ್ರದ ಮೊದಲನೇ ಗೆರೆ ಪರಿಶುದ್ಧತೆ ಸಂಕೇತ.
ನಾನು ಅಶೋಕ ಚಕ್ರದ ಎರಡನೆಯ ಗೆರೆ ಆರೋಗ್ಯದ ಸಂಕೇತ.
ನಾನು ಅಶೋಕ ಚಕ್ರದ ಮೂರನೇ ಗೆರೆ ಶಾಂತಿಯ ಸಂಕೇತ.
ನಾನು ಅಶೋಕ ಚಕ್ರದ ನಾಲ್ಕನೇ ಗೆರೆ ತ್ಯಾಗದ ಸಂಕೇತ.
ನಾನು ಅಶೋಕ ಚಕ್ರದ ಐದನೇ ಗೆರೆ ನೈತಿಕತೆಯ ಸಂಕೇತ.
ನಾನು ಅಶೋಕ ಚಕ್ರದ ಆರನೇ ಗೆರೆ ಸೇವೆಯ ಸಂಕೇತ.
ನಾನು ಅಶೋಕ ಚಕ್ರದ ಏಳನೇ ಗೆರೆ ಕ್ಷಮೆಯ ಸಂಕೇತ.
ನಾನು ಅಶೋಕ ಚಕ್ರದ ಎಂಟನೇ ಗೆರೆ ಪ್ರೀತಿಯ ಸಂಕೇತ. ನಾನು ಅಶೋಕ ಚಕ್ರದ ಒಂಬತ್ತನೇ ಗೆರೆ ಸ್ನೇಹದ ಸಂಕೇತ.
ನಾನು ಅಶೋಕ ಚಕ್ರದ 10ನೇ ಗೆರೆ ಭ್ರಾತೃತ್ವ ಸಂಕೇತ.
ನಾನು ಅಶೋಕ ಚಕ್ರದ 11ನೇ ಗೆರೆ
ಸಂಘಟನೆ
ಸಂಕೇತ.
ಅಶೋಕ ಚಕ್ರದ 12ನೇ ಗೆರೆ ಕಲ್ಯಾಣದ ಸಂಕೇತ.
ಅಶೋಕ ಚಕ್ರದ 13ನೇ ಗೆರೆ ಸಮೃದ್ಧಿ ಸಂಕೇತ.
ಅಶೋಕ ಚಕ್ರದ 14ನೇ ಗೆರೆ ಕೈಗಾರಿಕೆ ಸಂಕೇತ.
ಅಶೋಕ ಚಕ್ರದ 15ನೇ ಗೆರೆ ಸುರಕ್ಷತೆ ಸಂಕೇತ.
ನಾನು ಅಶೋಕ ಚಕ್ರದ 16ನೇ ಗೆರೆ ಅರಿವು ಸಂಕೇತ.
ನಾನು ಅಶೋಕ ಚಕ್ರದ 17ನೇ ಗೆರೆ ಸಮಾನತೆಯ ಸಂಕೇತ. ನಾನು ಅಶೋಕ ಚಕ್ರದ 18ನೇ ಗೆರೆ ಹತ್ತದ ಸಂಕೇತ.
ನಾನು ಅಶೋಕ ಚಕ್ರದ 19ನೇ ಗೆರೆ ನೀತಿಯ ಸಂಕೇತ.
ಅಶೋಕ ಚಕ್ರದ 20ನೇ ಗೆರೆ ನ್ಯಾಯದ ಸಂಕೇತ.
ನಾನು ಅಶೋಕ ಚಕ್ರದ 21ನೇ ಗೆರೆ ಸಹಕಾರ ಸಂಕೇತ.
ನಾನು ಅಶೋಕ ಚಕ್ರದ 22ನೇ ಗೆರೆ ಕರ್ತವ್ಯಗಳ ಸಂಕೇತ. ನಾನು ಅಶೋಕ ಚಕ್ರದ 23ನೇ ಗೆರೆ ಹಕ್ಕುಗಳ ಸಂಕೇತ.
ನಾನು ಅಶೋಕ ಚಕ್ರದ 24ನೇ ಗೆರೆ ಬುದ್ಧಿವಂತಿಕೆ ಸಂಕೇತ. ಧನ್ಯವಾದಗಳು.